ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬುಲಾರ ತರ್ತೀನಿ ತಿಂಡಿಯ ಮ್ಯಾಲ. ಏ ನಿಮ್ಮವ್ವ ನನಗ ಅಂತಾಳ ಮಳ್ಳ, ನಿಮ್ಮಪ್ಪ ಕೊಡುವಂಗ ಬೆಳಿತೀನಿ ಸಾಲ. ಮನೆಯವರ ಮಾತ ಕೇಳಿಕೊಂಡಿ ಗೆಳೆಯನ ದೂರ ಮಾಡಿಕೊಂಡಿ. ಮನೆಯವರ ಮಾತ ಕೇಳಿಕೊಂಡಿ ನನ್ನ ಪ್ರೀತಿ ದೂರ ಮಾಡಿಕೊಂಡಿ. ನನ್ನ ಪಾತರ ಗೆತ್ತಿ ನಾ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರ ಗೆತ್ತಿ ನಾ ಹ್ಯಾಂಗ ನೆನಪರಲಿ. ಊರೇ ಮಾರಿ ಒಗ್ಗರ ಗಂಡ ತೆರೆದು ಮಾಡಬ್ಯಾಡ ಹೈರಾಣ. ಊರೇ ಮಾರಿ ಒಗ್ಗರ ಗಂಡ ತೆರೆದು ಮಾಡಬ್ಯಾಡ ಹೈರಾಣ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಊರ ಮಾರವಕ್ಕರ ಕಣ್ಣ ತೆರೆದು ಮಾಡಬ್ಯಾಡೋ ಹೈರಾಣ. ಊರ ಮಾರವಕ್ಕರ ಕಣ್ಣ ತೆರೆದು ಮಾಡಬ್ಯಾಡೋ ಹೈರಾಣ.
ಶಿರಡೋಣ
ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸದ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಓರಿ ಮಾರಿ ಒಗ್ಗರ ಕಣ್ಣ ಕರೆದು ಮಾಡ ಬ್ಯಾಡು ಹೈರಾಣ. ಉರಿ ಮಾರಿ ಒಕ್ಕರ ಕಣ್ಣ ತೆರೆದು ಮಾಡ ಬ್ಯಾಡು ಹೈರಾಣ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮಾರವಕ್ಕರ ಕಣ್ಣ ತೆರೆದು ಮಾಡಬ್ಯಾಡೋ ಹೈರಾಣ. ಗುರು ಮಾರವಕ್ಕರ ಕಣ್ಣ ತೆರೆದು ಮಾಡಬ್ಯಾಡೋ ಹೈರಾಣ.
ಶಿರಡೋಣ ಸಿದ್ಧ ಬೀರಣ್ಣ
ಹೋಣ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸದ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಬೀಜ ಗುಂತಿ ಮ್ಯಾಲ ಮಾಳಿಂಗರಾಯ ಕುರಿಗಳು ಕಾಯ್ತಿದ ಪ್ರತಿದಿನ. ಉಡ್ಕ ಮರಿಗಳಿಗೆ ಮಾರಿಯ ನೋಡಿ ಮುದ್ದು ಮಾಡತ್ತಿದ ಮಾಳಣ್ಣ. ಯಾವತ್ತು ಗುರುವಿನ ದಾನ ಹತ್ತಲಿಲ್ಲ ಸಂಸಾರ ಬೆನ್ನ. ಯಾವತ್ತು ಗುರುವಿನ ಧ್ಯಾನ ಹತ್ತಲಿಲ್ಲ ಸಂಸಾರ ಬೆನ್ನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಗುರು ಮಾರವಕ್ಕರ ಕಣ್ಣ ತೆರೆದು ಮಾಡಬ್ಯಾಡೋ ಹೈರಾಣ. ಗುರು ಮಾರವಕ್ಕರ ಕಣ್ಣ ತೆರೆದು ಮಾಡಬ್ಯಾಡೋ ಹೈರಾಣ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಬೀಜ ಗುಂತಿ ಮ್ಯಾಲ ಮಾಳಿಂಗರಾಯ ಕುರಿಗಳು ಕೈತಿದ ಪ್ರತಿದಿನ.
ಉಡುಕ ಮರಿಗಳಿಗೆ ಮಾರಿಯ ನೋಡಿ ಮುತ್ತ ಮಾಡತ್ತಿದ ಮಾಳಣ್ಣ. ಯಾವತ್ತು ಗುರುವಿನ ಧ್ಯಾನ ಹತ್ತಲಿಲ್ಲ ಸಂಸಾರ ಬೆನ್ನ. ಯಾವತ್ತು ಗುರುವಿನ ಧ್ಯಾನ ಹತ್ತಲಿಲ್ಲ ಸಂಸಾರ ಬೆನ್ನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮಾಡಬ್ಯಾಡ ಹೈರಾಣ, ಮಾಡಬ್ಯಾಡ ಹೈರಾಣ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಶಿರ
ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮನದಾಗ ಮನೆಯ ಮಾಡಿಕೊಂತೆ ಮರಿಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆಯ ಮಾಡಿಕೊಂತೆ ಮರಿಯಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ನೀ ನನ್ನ ಪಾತರ ಗಿತ್ತೀನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗಿತ್ತಿ ನಾ ಹ್ಯಾಂಗ ನೆನಪರಲಿ.
ಮಾಡಬ್ಯಾಡ ಹೈರಾಣ, ಮಾಡಬ್ಯಾಡ ಹೈರಾಣ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಎರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬುಲಾರ ತರ್ತೀನಿ ತಿಂಡಿಯ ಮ್ಯಾಲ. ಏ ನಿಮ್ಮವ್ವ ನನಗ ಅಂತಾಳ ಮಳ್ಳ, ನಿಮ್ಮಪ್ಪ ಕೊಡುವಂಗ ಬೆಳಿತೀನಿ ಸಾಲ. ಮನೆಯವರ ಮಾತು ಕೇಳಿಕೊಂಡಿ ಗೆಳೆಯನ ದೂರ ಮಾಡಿಕೊಂಡಿ. ಮನೆಯವರ ಮಾತು ಕೇಳಿಕೊಂಡಿ ನನ್ನ ಗೆಳೆಯ ನನ್ನ ಪ್ರೀತಿ ದೂರ ಮಾಡಿಕೊಂಡಿ.
ನೀ ನನ್ನ ಪಾತರ ಗೆತ್ತಿ ನಾ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರ ಗೆತ್ತಿ ನಾ ಹ್ಯಾಂಗ ನೆನಪರಲಿ.
ಮಾಡಬ್ಯಾಡು ಹೈರಾಣ, ಮಾಡಬ್ಯಾಡು ಹೈರಾಣ. ಶಿರಡೋಣ ಸಿದ್ಧ ಬೀರಣ್ಣ, ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ, ನಿನಗ ಕೋಟಿ ಕೋಟಿ ನಮನ.
ಜೀವದ ಮ್ಯಾಲ ಅಂಜಿಕೆ ಇಲ್ಲ, ರಾತ್ರಿ ಜಳಕಕ್ಕ ನಡೆದಾನ. ಹೇ ಹಾಲಿ ಹಳ್ಳದಾಗ ಕಳ್ಳೆಲ್ಲ ತೊಳೆದು ಕಂಟಿಗೆ ಮಾಳಪ್ಪ ಸಿಗಶಾನ. ಕೌಲ ಮಾಡುತ್ತಿದ್ದ ಮುಕ್ಕಣ್ಣ ಹೊಳ್ಳಿ ಹೊಟ್ಟಿ ಒಳಗ ಹಾಕುತ್ತಾನ. ಕೌಲ ಮಾಡುತ್ತಿದ್ದ ಮುಕ್ಕಣ್ಣ ಹೊಳ್ಳಿ ಹೊಟ್ಟಿ ಒಳಗ ಹಾಕುತ್ತಾನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮಾಡಬ್ಯಾಡು ಹೈರಾಣ, ಮಾಡಬ್ಯಾಡು ಹೈರಾಣ. ಎರಡೋಣ ಸಿದ್ಧ ಬೀರಣ್ಣ, ನಿನಗ ಕೋಟಿ ಕೋಟಿ ನಮನ. ಎರಡೋಣ ಸಿದ್ಧ ಬೀರಣ್ಣ, ನಿನಗ ಕೋಟಿ ಕೋಟಿ ನಮನ.
ಹರಿತಾರದು ಹರದು ಮಾಳಪ್ಪ ಹೂವಿನ ದುರ್ಡಿ ತುಂಬ್ಯಾನ. ಶೀತಳ ಬಿಂದಿಗೆ ಹೆಗಲಿಗೆ ಹೊತ್ತು ಕೈಯಾಗ ಬೆತ್ತ ಹಿಡದಾನ. ಜಡಿ ಕೆಪ್ಪಿಗೆ ತಲೆಗೆ ಹಾಕ್ಯಾನ, ಹಾಲಿ ಹಳ್ಳ ಬಿಟ್ಟು ನಡೆದಾನ. ಜಡಿ ಟೆಪ್ಪಿಗೆ ತಲೆಗೆ ಹಾಕ್ಯಾನ, ಹಾಲಿ ಹಳ್ಳ ಬಿಟ್ಟು ನಡೆದಾನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮಾಡಬ್ಯಾಡು ಹೈರಾಣ, ಮಾಡಬ್ಯಾಡು ಹೈರಾಣ. ಎರಡೋಣ ಜನ ಬೇರಣ್ಣ ನಿನಗ ಕೋಟಿ ಕೋಟಿ ನಮನ. ಎರಡೋಣ ಜನ ಬೇರಣ್ಣ ನಿನಗೆ ಕೋಟಿ ಕೋಟಿ ನಮನ.
ಶಿರಡೋಣ ಮಟಕ ಬಂದು ಮಾಳಪ್ಪ ಶೀತಳ ಬಿಂದಿಗೆ ಇಳುವ್ಯಾನ. ಏ ತೊಂಗಳ ಪತ್ತರಿ ಇಳುವಿ ನನ್ನಪ್ಪ ಅಂಗಳ ಪಾವನ ಮಾಡ್ಯಾನ. ದಿಕ್ಕಿ ವರ್ಷ ತೆಕ್ಕಿ ತೊಳೆದಾನ ನನಗ ಕಾಯಾವ ಗುರು ನೀನ. ಒತ್ತಿ ವರ್ಷ ತೆಕ್ಕಿ ತೊಳೆದಾನ ನನಗ ಕಾಯಾವ ಗುರು ನೀನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮಾಡಬ್ಯಾಡು ಹೈರಾಣ, ಮಾಡಬ್ಯಾಡು ಹೈರಾಣ. ನಿನಗ ಕೋಟಿ ಕೋಟಿ ನಮನ. ಎರಡೋಣ ಜನ ಬೇರಣ್ಣ ನಿನಗ ಕೋಟಿ ಕೋಟಿ ನಮನ.
ಏಳು ಹಾಡಿದ್ದು ಪರ್ತಿ ಹಿಡದು ಮಾಳಪ್ಪ ಅಗ್ಗಣಿ ಕೆಂಡಲ ತುಂಬ್ಯಾನ. ಐದಿಡಿ ಹೋಮ ಮೂರಿಡಿ ಗುಗ್ಗಳ ಪರ್ತಿ ಒಳಗ ಹಾಕ್ಯಾನ. ಶಿವ ಎಂದು ಶಿವನಿಗೆ ಬೆಳಗ್ಯಾನ, ಹರ ಎಂದು ಗುರುವಿಗೆ ಬೆಳಗ್ಯಾನ. ಶಿವ ಎಂದು ಶಿವನಿಗೆ ಬೆಳಗ್ಯಾನ, ಹರ ಎಂದು ಗುರುವಿಗೆ ಬೆಳಗ್ಯಾನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮಾಡಬ್ಯಾಡು ಹೈರಾಣ, ಮಾಡಬ್ಯಾಡು ಹೈರಾಣ. ಎರಡೋಣ ಜನ ಬೇರಣ್ಣ ನಿನಗ ಕೋಟಿ ಕೋಟಿ ನಮನ. ಎರಡೋಣ ಜನ ಬೇರಣ್ಣ ನಿನಗ ಕೋಟಿ ಕೋಟಿ ನಮನ.
ಏಳು ಹಾಡಿದ್ದು ಪರ್ತಿ ತಂದು ಮಾಳಪ್ಪ ಅಗ್ಗಣಿ ಕೆಂಡ ತುಂಬ್ಯಾನ.
ಐದಿಡಿ ಹೋಮ ಮೂರಿಡಿ ಗುಗ್ಗಳ ಪರ್ತಿ ಒಳಗ ಹಾಕ್ಯಾನ. ಶಿವ ಎಂದು ಶಿವನಿಗೆ ಬೆಳಗ್ಯಾನ, ಹರ ಎಂದು ಗುರುವಿಗೆ ಬೆಳಗ್ಯಾನ. ಶಿವ ಎಂದು ಶಿವನಿಗೆ ಬೆಳಗ್ಯಾನ, ಹರ ಎಂದು ಗುರುವಿಗೆ ಬೆಳಗ್ಯಾನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮಾಡಬ್ಯಾಡು ಹೈರಾಣ, ಮಾಡಬ್ಯಾಡು ಹೈರಾಣ. ಎರಡೋಣ ಸಿದ್ಧ ಬೀರಣ್ಣ ನಿನಗೆ ಕೋಟಿ ಕೋಟಿ ನಮನ. ಎರಡೋಣ ಸಿದ್ಧ ಬೀರಣ್ಣ ನಿನಗೆ ಕೋಟಿ ಕೋಟಿ ನಮನ.
ಬಡದಾಳ ಊರಾಗ ನಿಂಗರಾಯ ಮುತ್ಯ ಎಂಬುಳ ಜಾಗ ನೋಡಿ ನನದಾನ. ಹತ್ತ ಹುಡುಗರು ನಾವು ನಿತ್ಯ ನೆಪ್ಪದೆ ಎತ್ತದೆ ಮಾಡ್ತೇವ ಗುರುಗಾನ. ಭೂತ ಮಾಸ್ತರ್ ಬರದ ಕವನ ಮೇಣಿಗೆ ಒಗದಂಗ ಗಾನ. ಭೂತ ಮಾಸ್ತರ್ ಬರದ ಕವನ ಮೇಣಿಗೆ ಒಗದಂಗ ಗಾನ. ನೀ ನನ್ನ ಪಾತರಗಿತ್ತಿ ನಾ ಹೆಂಗ ನೆನಪರಲಿ, ನೀ ನನ್ನ ಪಾತರಗಿತ್ತಿ ನಾ ಹೆಂಗ ನೆನಪರಲಿ.
ಮಾಡಬ್ಯಾಡು ಹೈರಾಣ, ಮಾಡಬ್ಯಾಡು ಹೈರಾಣ. ನಿನಗ ಕೋಟಿ ಕೋಟಿ ನಮನ. ಎರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಏ ಹುಲ್ಲೂರ ಊರಾಗ ಲಕ್ಷ್ಮೀ ದೇವಿ ಎಂಬುಳ ಜಾಗ ನೋಡಿ ನೆನದಾಳ. ಹತ್ತ ಹುಡುಗರು ನಾವು ನಿತ್ಯ ತಪ್ಪದೆ ಯಾವತ್ತು ಮಾಡ್ತೇವ ಗುಣಗಾನ.
ಮಸ್ತರ್ ಬರದ ಈ ಕವನ ಮೇಣಿಗೆ ಒಗದಂಗ ಗಾನ. ಭೂತ ಮಸ್ತರ್ ಬರದ ಈ ಕವನ ಮೇಣಿಗೆ ಒಗದಂಗ ಗಾನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮಾಡಬ್ಯಾಡು ಹೈರಾಣ, ಊರ ಮಾರಿ ಗಣ ಮಾಡಬ್ಯಾಡು ಹೈರಾಣ. ಎರಡೋಡ ಸಿದ್ಧ ಬೀರಣ್ಣ ನಿನಗ ಕೋಟೆ ಕೋಟೆ ನಮನ. ಎರಡೋಡ ಸಿದ್ಧ ಬೀರಣ್ಣ ನಿನಗ ಕೋಟೆ ಕೋಟೆ ನಮನ.
ಮನೆ ಮಾಡಿಕೊಂತೆ ಮರಿಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿಕೊಂತೆ ಮರಿಯಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ಏ ನನ್ನ ನೀ ನನ್ನ ಪಾತರಗಿತ್ತಿ ನಾ ಹ್ಯಾಂಗ ನೆನಪರಲೇ. ನೀ ನನ್ನ ಪಾತರಗಿತ್ತಿ ನಿನ್ಹ್ಯಾಂಗ ನೆನಪರಲೇ.
ಮಾಡಬ್ಯಾಡು ಹೈರಾಣ, ಮಾಡಬ್ಯಾಡು ಹೈರಾಣ. ಎರಡೋಡ ಬೇರಣ್ಣ ನಿನಗ ಕೋಟೆ ಕೋಟೆ ನಮನ. ಎರಡೋಡ ಬೀರಣ್ಣ ನಿನಗ ಕೋಟೆ ಕೋಟೆ ನಮನ.
ಆ.